ಹಾಗೆ ಹಠ ಹಿಡಿಯುವ ಸಮಯವಿದಲ್ಲ ಅತ್ತಿಗೆ. ನಾನು ಜೈಲಿಗೆ ಹೋಗುವುದಂತೂ ಖಚಿತ. ಹೋದ ಮರುಕ್ಷಣವೇ ಬಿಡುಗಡೆಯಾಗಿ ಬರ್ತೀನಿ, ನೀವೇನು ಚಿಂತಿಸಬೇಡಿರಿ. ಆದರೆ ನೀವಿಲ್ಲಿದ್ದರೆ ನೀವು ನನ್ನ ಜೊತೆ ಕಾರಾಗೃಹ ನೋಡಬೇಕಾಗುತ್ತದೆ.
ನೋಡಪ್ಪ, ನಿನ್ನ ಜೊತೆಗೆ ನಾನು ಸಾಯುವುದಕ್ಕೂ ಕೂಡ ಸಿದ್ಧವಾಗಿದ್ದೇನೆ. ಆದ್ರೆ ನಿನ್ನನ್ನು ಅಂತ ಪಾಪಿಗಳ ಕೈಗೆ ಒಪ್ಪಿಸಿ ಹೋಗುವುದಕ್ಕೆ ನನ್ನಿಂದ ಸಾಧ್ಯವಿಲ್ಲಪ್ಪ, ಸಾಧ್ಯವಿಲ್ಲ.
ಹಾಗೆ ಹಠ ಹಿಡಿಯುವ ಸಮಯವಿದಲ್ಲ ಅತ್ತಿಗೆ. ಈ ನಿನ್ನ ಮೈ ಹಾಗೆ ಹಠ ಹಿಡಿಯುವ ಸಮಯವಿದಲ್ಲ ಅತ್ತಿಗೆ. ನಿನ್ನ ಅತ್ತಿಗೆ ಈ ಮೈದನ ಜೈಲಿಗೆ ಹೋಗುತ್ತಾನೆಂದು ದುಃಖಿಸಿ ಕಂಬನಿ ಮಿದುಕದಿರಮ್ಮ. ನಾನಿಲ್ಲದ ಸಮಯ ಸಾಧಿಸಿ ನನ್ನ ಯಾವನಾದರೂ ನನ್ನ ಮನೆತನದ ಮೇಲೆ ದ್ರೋಹ ಬಗೆದಿದ್ದೆ ಆದರೆ ಆವತ್ತೇ ಅವನ ಹೆಣ ಮಣ್ಣಾಗ ಹಾಕ್ತೀನಿ. ನೀವೇನು ಚಿಂತಿಸಬೇಡಿರಿ. ಬೇಗನೆ ಅಣ್ಣನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ.
ಶಕ್ತಿ, ಮೊದಲು ಇಲ್ಲಿಂದ ತಪ್ಪಿಸಿಕೊಳ್ಳದ ಬಾರಪ್ಪ.
ಕೊಲೆ ಮಾಡಿ ಹೇಡಿಯಂತೆ ತಪ್ಪಿಸಿಕೊಳ್ಳುವುದು ಈ ಗಂಡಸಿನ ಲಕ್ಷಣವಲ್ಲ ಅತ್ತಿಗೆ. ಬೇಗನೆ ಅಣ್ಣನನ್ನು ಕರೆದುಕೊಂಡು ಹೋಗಿ. ಪೊಲೀಸರು ಇಲ್ಲಿಗೆ ಬಂದರು. ಆದರೆ ಒಂದು ಮಾತು,
ಏನಪ್ಪ ಅದು?
ಯಮುನಾಳನ್ನು ಮಾತ್ರ ಸರಿಯಾಗಿ ನೋಡ್ಕೋ ಹೋಗತ್ತಿಗೆ. ಪೊಲೀಸರು ಇಲ್ಲಿಗೆ ಬಂದರು. ಹೋಗದಿದ್ದರೆ ನನ್ನ ಆಣೆಯಾಗಿದೆ.
ಮೈದುನ?
ಮೋಸ ಮಾಡಿದ್ಯೋ ಇನ್ಸ್ಪೆಕ್ಟರ್, ಮೋಸ ಮಾಡಿದೆ.
ಮೋಸ ಮಾಡುವುದಷ್ಟೇ ಏಕೆ, ಹೇಡಿಯಂತೆ ತಪ್ಪಿಸಿ ಬರುವ ನಿನ್ನ ರಕ್ತ ಭೂಮಿಗೆ ಹರಿಸಿ ಒದ್ದು ಲಾಕಪ್ಪಕ್ಕೆ ಹಾಕಲಿಕ್ಕೆ ಬಂದಿದ್ದೇನೆ.
ಯಾರನ್ನ ಒದಿತೀಯೋ ಇನ್ಸ್ಪೆಕ್ಟರ್? ನಿನ್ನಂತೆ ನಿನ್ನಂತೆ ತಪ್ಪಿಸಿಕೊಂಡು ಓಡಿ ಹೋಗಲು ನಾನೇನು ನಿನ್ನಂತೆ ಹೇಡಿಯಲ್ಲ. ಸಮಾಜಕ್ಕೆ ಅನ್ಯಾಯ ಬಗೆದವರನ್ನು ನೂರು ಮಂದಿ ಕೊಲೆ ಮಾಡ್ತೀನಿ. ಸ್ವತಃ ನಾನೇ ಸೆರೆ ಮನೆಗೆ ಹೋಗ್ತೀನಿ. ಲಂಚ ತಿಂದ ಕೆಂಚನ ಹಾಗೆ ಶಕ್ತಿಗೆ ಅಪಶಬ್ದ ಮಾತನಾಡಿದರೆ ನ್ಯಾಯ ದೇವತೆಯಂತಿರುವ ನಿನ್ನ ಬಟ್ಟೆ ಮೈಚೆ ಮೈ ಚರ್ಮ ಸುಲಿಯಬೇಕಾಗುತ್ತದೆ. ಹುಷಾರ್, ನೀನೊಬ್ಬ ಕಾನೂನು ಕಾಪಾಡೋ ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಸುಮ್ಮನೆ ಬಿಡ್ತೀನಿ.
ಏ, ನನ್ನೆದುರೇ ಮಾತಾಡ್ತೀಯಾ ಬದ್ಮಾಸ್ ನನ್ನ ಮಗನೇ? ಬಿಸಿ
ಎಸ್ ಸರ್.
ಇವನು ಎಳ್ಕೊಂಡು ನಡೀಲ ಒಳಗ.
ಆಯ್ತು, ಓಕೆ.
ಏನಲೇ, ಹಾಡಾಗಲೇ ರುದ್ರೇಗೌಡನ ಮನೆ ಪ್ರವೇಶಿಸಿ ಕರಿಯ ಮನೆಯನ್ನು ಕೊಲೆಗೈದು ನನ್ನ ನನ್ನೆದುರೇ ಸೊಕ್ಕಿನಿಂದ ಮಾತಾಡ್ತೀಯಾ? ನಿನಗೆ ಇದೇ ಪೊಲೀಸ್ ಬೆಲ್ಟ್.
ಇನ್ಸ್ಪೆಕ್ಟರ್, ನಿನ್ನಂತ ಲಂಚಕ್ಕಾಗಿ ಕೈ ಒಡ್ಡುವ ಈ ನಿನ್ನ ಹೊಡೆತ ನನಗೆ ತೃಣ ಸಮಾನ. ನೀನೊಬ್ಬ ನಿಷ್ಠಾವಂತ ಅಧಿಕಾರಿಯಾಗಿದ್ದರೆ ಮೊದಲಿನಿಂದ ನ್ಯಾಯ ಅನ್ಯಾಯ ವಿಚಾರಿಸಬೇಕಾಗಿತ್ತು. ನನ್ನಣ್ಣನನ್ನು ಯಾವ ಆಧಾರವಿಲ್ಲದೆ ಕಟ್ಟಿ ಹಾಕಿ ಸಿಕ್ಕಂತೆ ಚಿತ್ರಹಿಂಸೆ ಕೊಟ್ಟು ಒಂದು ಕಿತ್ತ ಕಂಡು ಕಣ್ಣೆ ಕಿತ್ತನಲ್ಲ ಗೌಡ, ಆವಾಗ ಎಲ್ಲಿ ಹೋಗಿತ್ತು ನಿನ್ನ ಪೊಲೀಸ್ ಬೆಲ್ಟ್? ಪೊಲೀಸ್ ಸ್ಟೇಷನ್ ಎದುರಿಗೆ ಗರತಿಯಾಗಿ ಬಾಳುವರನ್ನು ಕೊಲೆ ಶೀಲಗೈದು ಕೊಲೆ ಮಾಡಿದನಲ್ಲ ಆ ಗೌಡ, ಆವಾಗ ಎಲ್ಲಿ ಹೋಗಿತ್ತು ನಿನ್ನ ಪೊಲೀಸ್ ಬೆಲ್ಟ್? ಹಣದಾಸೆ ತೋರಿಸಿ ಪರ ಹೆಂಡಂದಿರನ್ನು ರಂಡೆತನ ಮಾಡಿ ನಾನೇ ಗಂಡನೆಂದು ನಿನ್ನ ಜೊತೆ ಸ್ನೇಹ ಕಟ್ಟಿ ಮೆರೆಯುತ್ತೀರಲ್ಲ, ಆವಾಗ ಎಲ್ಲಿ ಹೋಗಿತ್ತು ಪೊಲೀಸ್ ಬೆಲ್ಟ್? ಇದನ್ನೆಲ್ಲ ಕಾಲ ಕೆಳಗೆ ಹಾಕಿ ಕುಳಿತು ಗೌಡ ಕೊಟ್ಟ ಲಂಚದ ಆಸೆಗೆ ಕೆಂಚನಾಗಿ ನೀ ತೊಟ್ಟ ಪವಿತ್ರ ತಾಯಿಯನ್ನು ಲಂಚಕ್ಕೆ ಕೈ ಒಡ್ಡಿದೆಯಲ್ಲ, ನೀನೆಂತ ಬಂಡ ಸೋಳೆ ಮಗ!
ಇನ್ಸ್ಪೆಕ್ಟರ್, ಇದೆಂತ ಅಪಮಾನದ ಮಾತು!
ಪಿಸಿ, ಇವನನ್ನು ಎಳ್ಕೊಂಡು ನಡಿ ಒಳಗ.
ಇವನಿಗೆ ಹಿಂಗೆ ಬಿಟ್ರ ಈಗ ಇಟ್ಟು ಮಂದಿ ನಾಟಕದ ಮಂದಿಗೆ ಇಷ್ಟು ಮಂದಿಗೆ ಕಡ್ದಾನ. ಇನ್ನು ಸಣ್ಣ ಬಿಟ್ರೆ ಇಲ್ಲಿ ಕೂತ್ ಮಂದಿಗೆ ತೋಳಂಗ್ ಕಾಣ್ತಾನ. ಇವನಿಗೆ ಒಯ್ದು ಒಳಗೊಯ್ದು ಮಾಡಮ್ಮ.
ಬಾಂಬೆ ಕಟ್ಟ.
ಗೌಡ, ಈ ಶಕ್ತಿ ಜೈಲಿಗೆ ಹೋಗನೆಂದು ತಿಳಿದು ನನ್ನ ಮನೆತನಕ್ಕೇನಾದ್ರೂ ದ್ರೋಹ ಬಗೆದಿದ್ದೆ ಆದರೆ ನೀನು ನಿನ್ನ ತಾಯಿಯ ಗರ್ಭದಲ್ಲಿ ಅಡಗಿಕೊಂಡಿದ್ದರು ನಿನ್ನ ತಾಯಿಯ ಗರ್ಭವನ್ನೇ ಸೀಳಿ ನಿನ್ನನ್ನು ಹಿಡಿದು ತಂದು ನನ್ನ ಮೂರ ಅಗಸಿಯ ಬಾಗಿಲಿಗೆ ಕಟ್ಟದಿದ್ದರೆ ನಮ್ ನಮ್ಮವ್ವ ಗಂಡಗ ಹಡ್ದಳಂತ ತಿಳ್ಕೊಬೇಡಲೇ, ಮಿಂಡಗ ಹಡ್ದಳಂತ ತಿಳ್ಕೊ. ಬರ್ತೇನೆ, ನೆನಪಿರಲಿ.
ಇನ್ಸ್ಪೆಕ್ಟರ್, ತೆಗೆದುಕೊಳ್ಳಿ ಹಣವನ್ನು. ಇವನಿಗೆ ಮಾತ್ರ ಜೀವಾವಧಿ ಶಿಕ್ಷೆ ಆಗಬೇಕು. ಒಂದು ವೇಳೆ ಜೀವಾವಧಿ ಶಿಕ್ಷೆ ಆದರೆ ನನ್ನ ಅರ್ಧ ಆಸ್ತಿಯನ್ನು ನಿನಗೆ ಬರೆದು ಕೊಡುತ್ತೇನೆ. ಓಕೆ
ಓಕೆ ಓಕೆ, ಬರ್ತೇನೆ.
ಶಕ್ತಿ, ಈಗಲಾದರೂ ಗೊತ್ತಾಯ್ತಾ ಈ ಗೌಡನೆಂತವನೆಂಬುದು? ನಿಮ್ಮ ಅಣ್ಣ ಆಸ್ಪತ್ರೆಯಿಂದ ಬಿಡುಗಡೆಯಾಗಿ ಬರುವುದರೊಳಗಾಗಿ ನನ್ನ ಸೇಡಿನ ಬಾಣ ಹೂಡಿ ಬಿಡುವೆ. ನಿನ್ನ ಹೆಂಡತಿ ನಿನ್ನ ಅತ್ತಿಗೆಯನ್ನ ಮೇಲೆ ಆ ಕಿಡಿಮದ್ದಿನಿಂದ ಅಗಲಿಸುವೆ ಗಂಡ ಹೆಣ್ಣಂದಿರಿಬ್ಬರನ್ನು. ಆಮೇಲೆ ಅವರಿಬ್ಬರನ್ನು ಅಪ್ಪಿ ಮುದ್ದಿಟ್ಟು ನಿನ್ನ ಆಸ್ತಿಯನ್ನೆಲ್ಲವನ್ನು ಎತ್ತಿ ಹಾಕಿ ನಿನ್ನನ್ನು ಕಳಿಸುವೆ ಯಮನ ಸೇವೆ ಮಾಡಲಿಕ್ಕೆ. ಅಲ್ಲಿಯೇ ಮುಕ್ತಾಯವಾಗುತ್ತದೆ ನನ್ನ ನಾಟಕದ ನಾಂದಿ.